ನಮಸ್ಕಾರ ಬೆಂಗಳೂರು, ಎಲ್ಲರೂ ಹೇಗಿದ್ದೀರಾ? ಗಣೇಶ ಚತುರ್ಥಿಯನ್ನ ಬೆಂಗಳೂರಿನ ಯಾವ ಪ್ರಸಿದ್ಧ ದೇವಾಲಯದಲ್ಲಿ ಯಾವ ಅಲಂಕಾರ ಮಾಡಿದ್ದಾರೆ ಯೋಚನೆ ಮಾಡ್ತಾ ಇದ್ದೀರಾ? ಬನ್ನಿ, ನಾನು ಇವತ್ತಿನ ಬೆಂಗಳೂರಿನ ಪ್ರಸಿದ್ಧ ಗಣಪತಿ ದೇವಾಲಯದ ದರ್ಶನವನ್ನ ಮಾಡಿಕೊಂಡ ವಿಶೇಷ ಸಂದರ್ಭವನ್ನ ನಿಮ್ಮ ಜೊತೆ ಶೇರ್ ಮಾಡುತ್ತಿದ್ದೇನೆ. ಹೌದು ಸ್ನೇಹಿತರೆ, ಬೆಂಗಳೂರಿನ ಪ್ರಸಿದ್ಧ ಗಣಪತಿ ದೇವಾಲಯದಲ್ಲಿ ಕದಲಿವನ ನಿರ್ಮಾಣ ಮಾಡಿದ್ದಾರೆ. ಕದಲಿವನ ಎಂದರೆ ಬಾಳೆಹಣ್ಣಿನ ತೋಟ. ಸುಮಾರು 5 ಟನ್ ಬಾಳೆ ಗೊನೆ ಅಲಂಕಾರದೊಂದಿಗೆ ಬೆಂಗಳೂರಿನ ಪ್ರಸಿದ್ಧ ದೇವಾಲಯವೊಂದು ಜಗಮಗಿಸುತ್ತಿದೆ. ಹಾಗಾದರೆ ಆ ದೇವಾಲಯ ಯಾವುದು ಗೊತ್ತಾ? ಮಲ್ಲೇಶ್ವರಂನ 9ನೇ ಕ್ರಾಸ್ನಲ್ಲಿರ್ತಕ್ಕಂತಹ ಶ್ರೀ ಮಹಾಗಣಪತಿ ದೇವಾಲಯ. ದೃಶ್ಯಗಳನ್ನ ನಾವು ವಿಡಿಯೋದಲ್ಲಿ ಕೂಡ ನೋಡ್ತಾ ಇದ್ದೀವಿ. ದೇವಾಲಯದ ಆವರಣ ತುಂಬಾನೇ ಜಗಮಗಿಸ್ತಾ ಇದೆ. ಹಾಗಾದ್ರೆ ಏನು ಈ ದೇವಾಲಯದ ವಿಶೇಷತೆ ಎಂದರೆ, ಬಾಳೆ ಗೊನೆಗಳಿಂದ ತುಂಬಿದಂತಹ ಬಾಳೆ ತೋಟವನ್ನ ನಿರ್ಮಾಣ ಮಾಡಿದ್ದಾರೆ. ಈ ದೇವಾಲಯದಲ್ಲಿ ನಾವು ಬನಶಂಕರಿ ಅಮ್ಮನ ದರ್ಶನವನ್ನು ಕೂಡ ಮಾಡಿಕೊಳ್ಳಬಹುದು. ಹಾಗೇನೆ ಮರಕತ ಶಿವಲಿಂಗವನ್ನ ಕೂಡ ದರ್ಶನ ಮಾಡಿಕೊಳ್ಳಬಹುದು. ಸ್ನೇಹಿತರೆ, ಗಣೇಶ ಚತುರ್ಥಿ ಭಾರತಾದ್ಯಂತ ತುಂಬಾನೇ ಅದ್ಧೂರಿಯಾಗಿ ಆಚರಣೆ ಮಾಡುವಂತಹ ವಿಶೇಷವಾದಂತಹ ಹಬ್ಬ. ವಿಘ್ನ ನಿವಾರಕ ಗಣಪತಿಯನ್ನ ಅಲಂಕಾರ ಮಾಡಲು ನಾನಾ ಅಲಂಕಾರಗಳನ್ನ ಮಾಡಿ ವಿಘ್ನ ನಿವಾರಕ ಗಣಪತಿಯನ್ನ ಒಲಿಸಿಕೊಳ್ಳಲು ಪ್ರಯತ್ನಿಸುತ್ತಾರೆ. ಈ ದೇವಾಲಯದಲ್ಲಿ ನಾವು ಕದಲಿವನದ ಜೊತೆಗೆ ಬನಶಂಕರಿ ಅಮ್ಮನ ದರ್ಶನವನ್ನ ಕೂಡ ಮಾಡಿಕೊಳ್ಳಬಹುದು. ತುಂಬಾನೇ ಯೂನಿಕ್ ಆಗಿರ್ತಕ್ಕಂತಹ, ತುಂಬಾನೇ ಸ್ಪೆಷಲ್ ಆಗಿರ್ತಕ್ಕಂತಹ ಅಲಂಕಾರವನ್ನ ಮಾಡಿಕೊಂಡಂತಹ ಗಣಪತಿಯನ್ನ ದರ್ಶನ ಮಾಡ್ಕೋಬೇಕು ಅಂದ್ರೆ ಈ ದೇವಾಲಯಕ್ಕೆ ಬರಲೇಬೇಕು. ಮಲ್ಲೇಶ್ವರಂನಲ್ಲಿ ಇರ್ತಕ್ಕಂತಹ ಶ್ರೀ ಮಹಾಗಣಪತಿ ದೇವಾಲಯ ಪುರಾತನವಾದಂತಹ ದೇವಾಲಯ. ಈ ವರ್ಷ ಬಾಳೆ ಗೊನೆಗಳಿಂದ ಅಲಂಕಾರ ಮಾಡಿದ್ದಾರೆ ದೇವಾಲಯದ ಆವರಣವನ್ನ. ತುಂಬಾನೇ ಅದ್ಭುತವಾಗಿ ಈ ದೇವಾಲಯ ಕಾಣ್ತಾ ಇದೆ. ಹಾಗೇನೆ ತುಂಬಾನೇ ಪಾಸಿಟಿವ್ ವೈಬ್ ಅನ್ನ ಕೂಡ ನಾವು ಗಮನಿಸಬಹುದು. ಕದಲಿವನ ಎಂದರೆ ಬಾಳೆಹಣ್ಣಿನ ತೋಟ. ಬಾಳೆಹಣ್ಣಿನ ತೋಟದ ಕಾಡನ್ನ ನಿರ್ಮಾಣ ಮಾಡಿದ್ದಾರೆ. ಈ ದೇವಾಲಯ ಇರುವಂತಹದ್ದು ಮಲ್ಲೇಶ್ವರಂನ 9ನೇ ಕ್ರಾಸ್ನಲ್ಲಿ. ಮಲ್ಲೇಶ್ವರಂನಲ್ಲಿ ನಾವು ಸಾಕಷ್ಟು ದೇವಾಲಯಗಳನ್ನ ಕಾಣ್ತೀವಿ. ಅದರಲ್ಲೂ ಗಂಗಮ್ಮನ ದೇವಾಲಯ, ಕಾಡು ಮಲ್ಲೇಶನ ದೇವಾಲಯ, ಶ್ರೀ ಮಹಾಗಣಪತಿ ದೇವಾಲಯ ತುಂಬಾನೇ ಪ್ರಸಿದ್ಧವಾದಂತಹ ಹಾಗೂ ಪುರಾತನವಾದಂತಹ ದೇವಾಲಯಗಳು. ಈ ದೇವಾಲಯದಲ್ಲಿ ನಾವು ಅಲಂಕಾರವನ್ನ ಆಗಸ್ಟ್ 27ರಿಂದ ಸೆಪ್ಟೆಂಬರ್ 6ರವರೆಗೂ ಕೂಡ ಕಾಣಬಹುದು. ಈ ದೇವಾಲಯದಲ್ಲಿ ಪ್ರತಿನಿತ್ಯ ವಿವಿಧ ರೀತಿಯ ಅಲಂಕಾರದೊಂದಿಗೆ ವಿಶೇಷವಾದಂತಹ ಪೂಜೆ ಅಲಂಕಾರಗಳು ಕೂಡ ನಡೀತಾ ಇದೆ. ಈ ದೇವಾಲಯಕ್ಕೆ ನೀವೇನಾದರೂ ಭೇಟಿ ಕೊಡಬೇಕು ಅಂದ್ರೆ ತುಂಬಾನೇ ಪ್ರಶಸ್ತವಾದಂತಹ ಸಮಯ ಅಂದ್ರೆ ಬೆಳಗ್ಗೆ 6:30ರಿಂದ ಮಧ್ಯಾಹ್ನ 12:30ರವರೆಗೆ. ಇನ್ನು ನೀವೇನಾದರೂ ಸಂಜೆ ಭೇಟಿ ಕೊಡಬೇಕು ಅಂದ್ರೆ ಸಂಜೆ 5:30ಯಿಂದ ರಾತ್ರಿ 9ರವರೆಗೂ ಕೂಡ ದೇವಾಲಯ ಓಪನ್ ಇರುತ್ತೆ. ಆ ಸಂದರ್ಭದಲ್ಲಿ ನೀವು ದೇವರ ಅಲಂಕಾರದ ಜೊತೆಗೆ ದರ್ಶನವನ್ನ ಕೂಡ ವೀಕ್ಷಣೆ ಮಾಡಬಹುದು. ಇನ್ನು ಈ ದೇವಾಲಯದಲ್ಲಿ ಪ್ರತಿನಿತ್ಯ ಸಂಜೆ 7 ಗಂಟೆಗೆ ವಿಶೇಷವಾದಂತಹ ಅಲಂಕಾರವನ್ನು ಕೂಡ ಆರ್ಗನೈಸ್ ಮಾಡಿಕೊಂಡಿದ್ದಾರೆ. ಉದಾಹರಣೆಗೆ ಮಾವಿನ ಹಣ್ಣಿನ ಅಲಂಕಾರ, ತೆಂಗಿನಕಾಯಿಯ ಅಲಂಕಾರ ಒಂದು ದಿನ ಆದ್ರೆ ಬೆಣ್ಣೆ ಅಲಂಕಾರ ಮತ್ತೊಂದು ದಿನ, ಮತ್ತೊಂದು ದಿನ ಕಡುಬಿನ ಅಲಂಕಾರ, ಮತ್ತೊಂದು ದಿನ. ನೋಡಿದ್ರಲ್ಲ ಸ್ನೇಹಿತರೆ, ವಿಘ್ನ ನಿವಾರಕ ಗಣೇಶನ ಹುಟ್ಟು ಹಬ್ಬವನ್ನ ಬೆಂಗಳೂರಿನ ಪ್ರಸಿದ್ಧ ಹಳೆಯ ಮಹಾಗಣಪತಿ ದೇವಾಲಯದಲ್ಲಿ ಯಾವ ರೀತಿಯಾಗಿ ಆಚರಣೆ ಮಾಡ್ತಾ ಇದ್ದಾರೆ ಅಂತ, ಗ್ಲಿಂಪ್ಸಸ್ ಆಫ್ ಶ್ರೀ ಮಹಾಗಣಪತಿ ಟೆಂಪಲ್ ಯಾವ ರೀತಿಯಾಗಿ ಇದೆ ಅಂತ ಗಣೇಶ ಚತುರ್ಥಿಯ ಪ್ರಯುಕ್ತ ಬಾಳೆಗೊನೆಗಳು ಇಲ್ಲಿ ರಾರಾಜಿಸುತ್ತಿದ್ದೇವೆ. ಮೋಸ್ಟ್ ಯುನಿಕ್ ಗಣಪತಿ ಡೆಕೋರೇಷನ್ ಅನ್ನ ನೀವೇನಾದ್ರೂ ಬೆಂಗಳೂರಿನಲ್ಲಿ ನೋಡ್ಬೇಕು ಅಂತ ಅನ್ಕೊಂಡಿದ್ರೆ ಈ ದೇವಾಲಯಕ್ಕೊಮ್ಮೆ ಭೇಟಿಯನ್ನ ಕೊಡಬಹುದು. ಬೆಂಗಳೂರಿನ ಪ್ರಸಿದ್ಧ ದೇವಾಲಯ ಶ್ರೀ ಮಹಾಗಣಪತಿ ದೇವಾಲಯ 5 ಟನ್ ಬಾಳೆಹಣ್ಣಿನ ಗೊನೆ ತುಂಬಿದ ಬಾಳೆ ಮರಗಳಿಂದ ಕದಳಿವನದಲ್ಲಿ ನಿರ್ಮಾಣ, ಕದಳಿವನವನ್ನ ನಿರ್ಮಾಣ ಮಾಡಿ ದೇವಾಲಯದ ವಿಶೇಷವಾದಂತಹ ಅಲಂಕಾರದ ಜೊತೆಗೆ ಗಣಪತಿಯ ದರ್ಶನವನ್ನು ಕೂಡ ಪಡೆದುಕೊಳ್ಳಬಹುದು. ಇನ್ನು ಬಾಳೆಹಣ್ಣಿನ ತೋಟದ ಕಾಡು ತುಂಬಾನೇ ನಮ್ಗೆ ಆಕರ್ಷಣೆ ಮಾಡುತ್ತೆ. ನೋಡ್ತಾ ಇದ್ವಿ, ದೇವಾಲಯದ ಒಳಗಡೆ ಅಂದ್ರೆ ಗಣಪತಿಯನ್ನ ದರ್ಶನ ಮಾಡಿಕೊಳ್ಳುವಂತಹ ಜಾಗದಲ್ಲಿ ಕೂಡ ವಿಶೇಷವಾದಂತಹ ಅಲಂಕಾರವನ್ನ ನೋಡ್ಬೋದು. ಅದಷ್ಟೇ ಅಲ್ಲ, ಮಹಾಮಂಗಳಾರತಿ ಅಂತೂ ತುಂಬಾನೇ ಅದ್ದೂರಿಯಾಗಿ ನಡೆಯುತ್ತೆ. ನೋಡ್ತಾ ಇದ್ವಿ, ಇದೆಲ್ಲವೂ ಕೂಡ ಮಂಗಳಾರತಿ ತಯಾರಿಗೋಸ್ಕರ ಇಟ್ಟಿರುವಂತಹ ದೀಪಗಳು. ಇನ್ನು ಈ ದೇವಾಲಯದಲ್ಲಿ ನೋಡ್ತಾ ಇದೀವಿ ನಾವು, ಗಣಪತಿಯ ಸುತ್ತಲೂ ಕೂಡ, ಗರ್ಭ ಗುಡಿಯ ಸುತ್ತಲೂ ಕೂಡ ಬಾಳೆಹಣ್ಣಿನ ಬಾಳೆಗೊನೆಯ ದಿಂಡುಗಳೊಂದಿಗೆ ಅಲಂಕಾರ ಮಾಡಿರ್ತಕ್ಕಂತಹದನ್ನ ನಾವು ವಿಶೇಷವಾಗಿ ಕಾಣಬಹುದು. ಇನ್ನು ನೀವೇನಾದ್ರೂ ನೋಡ್ಬೇಕು ಅಂತ ಅನ್ಕೊಂಡಿದ್ರೆ ಖಂಡಿತ ನೋಡಬಹುದು. ಆಗಸ್ಟ್ 27ರಿಂದ ಸೆಪ್ಟೆಂಬರ್ 6ರವರೆಗೂ ಕೂಡ ಈ ದೇವಾಲಯದಲ್ಲಿ ಪ್ರತಿನಿತ್ಯ ವಿಶೇಷ ಅಲಂಕಾರ ಹಾಗೇನೆ ವಿಶೇಷವಾದಂತಹ ದರ್ಶನಕ್ಕೆ ವ್ಯವಸ್ಥೆ ಕೂಡ ಮಾಡ್ತಾ ಇದ್ದಾರೆ.
ನೋಡಿದ್ರಲ್ಲ ಸ್ನೇಹಿತರೆ, ಈ ವರ್ಷ ಗಣಪತಿ ಹುಟ್ಟು ಹಬ್ಬವನ್ನ ಯಾವೆಲ್ಲ ಸಂಭ್ರಮದಿಂದ ಆಚರಣೆ ಮಾಡ್ತಾ ಇದ್ದಾರೆ ಬೆಂಗಳೂರಿನ ಶ್ರೀ ಮಹಾಗಣಪತಿ ದೇವಾಲಯದಲ್ಲಿ. ಹಾಗೆ ನಿಮ್ಮ ಊರಿನಲ್ಲಿ ಯಾವ ಗಣಪತಿ ದೇವಾಲಯ ಪ್ರಸಿದ್ಧ, ಯಾವ ರೀತಿಯ ಅಲಂಕಾರವನ್ನ ಮಾಡ್ತಾ ಇದ್ದಾರೆ ಅನ್ನೋದನ್ನ ತಪ್ಪದೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ಹಾಗೆ ಜೈ ಶ್ರೀ ಗಣೇಶ ಎಂಬುದಾಗಿ ಕಮೆಂಟ್ ಮಾಡಿ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.